ಆನಂತರ ನಾವು ಬಂದಾಗ ಏನೈತಿ ಮಳೆಗಾಲ ಇತ್ತು ಆವಾಗ. ಆಮೇಲೆ ಆ ಕಡೆ ರೂಮ್ ನೋಡಿದ್ರೆ ಎಲ್ಲ ಸೋರುದು, ಆಮೇಲೆ ಇದು ಛತ್ ಅದು ಎಲ್ಲ ತಳಗೆ ಬಿದ್ದಿದ್ದಿತ್ತು ರೀ. ಆಮೇಲೆ ಒಂದು ಮಾತು ನಾ ಸಾಹೇಬ್ಗೆ ತಿಳಿಸಿದ್ರಿ, ಹಿಂಗಿದೆ ಸರ್ ಇಲ್ಲಿ ಮತ್ತು ಮಕ್ಕಳಿಗೆ ಎಲ್ಲಿ ಕುಂದರ್ಸ್ಬೇಕು ನಾವು. ನಾನು ಗಟ್ ರೂಮ್ ಯಾವ ಆ ರೂಮ್ ಒಳಗೆ ಕುಂದರ್ಸಿರಿ. ನಾನು ನಾ ಕಾಕಾಗೆ ಹೇಳಿ ಆ ರೂಮ್ ಎಲ್ಲ ಲಾಕ್ ಮಾಡಿಸಿ ಮಾರ್ಕ್ ಹಾಕಿಬಿಟ್ಟಿದ್ದೆ, ರೆಡ್ ರಾಕ್ ಮಾರ್ಕಲ್ಲಿ. ಆಮೇಲೆ ಶೌಚಾಲಯ ನೋಡಿದ್ರೆ ಅಲ್ಲಿನೂ ಏನೂ ಉಪಯೋಗ ಇದ್ದಿದ್ದಿಲ್ಲ ಶೌಚಾಲಯ. ಆಮೇಲೆ ದೊಡ್ಡವರು ಬಂದು ನೋಡ್ಯಾರಿ ಅಲ್ಲಿ ಶೌಚಾಲಯ ಈ ಕಡೆ ಓಪನ್ ಮಾಡ್ರಿ ಅಂದ್ರಿ ಸರ್. ಅದೇ ಗೋಡೆ ರೀ, ಈಗ ಬಿದ್ದಿದ್ದ ಗೋಡಿನೇ. ನಾನು ನಾಳೆ ಹೆಚ್ಚು ಕಡಿಮೆ ಆಯ್ತು ಅಂದ್ರೆ ನಾ ಹೋಗ್ಬೇಕಾಗ್ತೈತಿ, ಈ ಕಡೆ ಓಪನ್ ಮಾಡಿಸೋದಿಲ್ಲ ನಾನು, ಎಲ್ಲಾರು ಇಲ್ಲೇ ಅಡ್ಜಸ್ಟ್ಮೆಂಟ್ ಮಾಡೋನು ಅಂತ ಹೇಳಿದ್ವಿ ಸರ್. ಆಮೇಲೆ ಸಿ ಆರ್ ಪಿನೂ ಐತಿ, ಹತ್ತು ಸರಿ ನಮಗೆ ಮಾಹಿತಿ ಕೇಳ್ಯಾರಿ ಅವರು, ನಿಮಗೆ ಶೌಚಾಲಯ ಶಾಂಕ್ಷನ್ ಆಗ್ತೈತಿ, ಎಲ್ಲ ಬಿದ್ದಿದ್ದದಾವ ಮಾಹಿತಿ ಕೊಡ್ರಿ. ನಾನು ನಾವು ಮಾಹಿತಿನೂ ಕೊಟ್ಟಿದ್ದೈತಿ ಅವ್ರಿಗೆ. ಆಮೇಲೆ ಮೊದಲ ಒಬ್ಬರು ಬಿ ಒ ಇತ್ತು ರೀ, ಅವ್ರಿಗೆ ಬಿ ಒಗೆ ಏನೈತಿ ಲೆಟರ್ನು ಕೊಟ್ಟಿದ್ದೈತಿ. ಆ ನಂತರ ಎರಡು ಮೂರು ಸರಿ ಬಂದು ಬಿ ಅವರು ನೋಡಿ ಹೋಗ್ಯಾರ ರೀ ಅವರು.
ಹಾಂ.
ನೋಡಿ ಹೋಗಿನೂ ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ ರೀ ಸರ್ ಅವರು.
ಅಲ್ಲ, ನಿಮಗೆ ಈ ಕಟ್ಟಡ ಈ ಬೀಳುತ್ತೆ, ಈ ಕಟ್ಟಡ ಮಕ್ಕಳ ಮೇಲೆ ಅನಾಹುತ ಆಗುತ್ತೆ ಅಂತ ಗೊತ್ತಿದ್ರು ಮಕ್ಕಳನ್ನ ಕೂರಿಸ್ಲಿಕ್ಕೆ ಪರ್ಮಿಷನ್ ಯಾಕ್ರಿ ಕೊಟ್ರಿ ನೀವು?
ಇಲ್ಲ ರೀ ಸರ್, ಅಲ್ಲಿ ಕೊಟ್ಟಿಲ್ಲ ರೀ. ನಾವು ಮಕ್ಕಳಿಗೆ ಕುಂದ್ರಸೋದು ಬಿಟ್ಬಿಟ್ಟಿರಿ ನಾವು ಅಲ್ಲಿ.
ಹಾ, ಹಾಗಾದ್ರೆ ಮಕ್ಕಳಿಗೆ ಈ ಮೇಲೆ ಹೇಗೆ ಬಿತ್ತದು?
ಅಲ್ಲೇ ಸರ್. ಇವತ್ತು ಅಕಸ್ಮಾತ್ ಏನೈತಿ ಯಾವಾಗ ಹೋಗುದಿಲ್ಲ ರೀ ಮಕ್ಕಳು.
ಹ್ಮ್
ಊಟಕ್ಕೆ ಬಿದ್ದಾಗ ಬಿಟ್ಟಾಗ ಏನೈತಿ ಇವರು ಎರಡು ಹುಡುಗರು ಹೋಗ್ಯಾವ, ಒಂದು ಹುಡುಗಿ ಏನೈತಿ ಬಾಕ್ಲಾ ತೆಗ್ಯಾನೈತಿ ಕಲ್ಲು ಬೀಳಾಕತ್ತೈತಿ ಅಂತ ಹೇಳ್ತಂತ್ರಿ ಆ ಮಗು.
ಹ್ಮ್
ಅಲ್ಲೇ ಸರಿಯುತನ ಏನೈತಿ ಇವ್ರ ಮೇಲೆ ಆಕಿ ಕೈ ಹಚ್ಚಿ ನಿಂತಾಳಂತ್ರಿ.
ಹ್ಮ್
ಈಕಿ ಹುಡುಗಿ ಅಲ್ಲೇ ಹೋಗಾಕತ್ತಾಳೆ, ಅಲ್ಲೇ ಬಿದ್ದು ಬಿಟ್ಟೈತಿ. ಆನಂತರ ಆ ಟೈಮ್ ಒಳಗೆ ನಾ ಇಲ್ಲೇ ಇದ್ದಿದ್ದಿಲ್ಲ ಸರ್, ನಮ್ಮ ಮೀಟಿಂಗ್ ಇತ್ತು ಇವತ್ತು, ಹೆಡ್ ಮಾಸ್ಟರ್ ಮೀಟಿಂಗ್, ನಾ ಮೀಟಿಂಗ್ ಹೋಗಿದ್ರೆ ನನಗೆ ಕಾಲ್ ಬರೋಣ ನಾ ಬಂದುಬಿಟ್ಟೆ ನಾನು.
ಹ್ಮ್
ಆಮೇಲೆ ಈ ರೂಮ್ ಇಂಥ ಅದಾವ, ಶೌಚಾಲಯ ಇಂಥ ಐತಿ ಅಂತ ನಾ ಎಲ್ಲ ಒಂದು ಬುಕ್ಲೆಟ್ ಮಾಡಿ ಇಪ್ಪತ್ತೊಂಬತ್ತು ಒಂಬತ್ತನೇ ತಿಂಗಳ ಎರಡು ಸಾವಿರ ಇಪ್ಪತ್ತ ಮೂರಕ್ಕೆ ಏನೈತಿ ಮಾಹಿತಿನೂ ಕೊಟ್ಟಿದ್ದೈತಿ ರೀ. ನಮ್ಮ ಅಧ್ಯಕ್ಷನು ಕೊಟ್ಟಾರ, ಅವ್ರ ಕೈಯಾಗನು ಕೊಟ್ಟೀನಿ.
ಅದಕ್ಕೆ ಏನಂದ್ರು ಮೇಲೆ ಅಧಿಕಾರಿಗಳು ಏನಂದ್ರು?
ಅವ್ರು ಏನೈತಿ ಡೆಮೊಲೇಷನ್ ಮಾಡ್ರಿ ಅಂತ ಹೇಳಿದ್ರಿ ಸರ್ ಅವರು. ಅವ್ರ ಬಾಯಿ ಮುಖಾಂತರ ಹೇಳ್ತಾರೆ, ನಾ ನನಗೆ ಹೆಂಗೆ ಮಾಡಕ್ಕೆ ಬರ್ತೈತಿ, ನಾಳೆ ಅವರೇ ಬಂದ
ಅಲ್ಲ, ಡೆಮೊಲೇಷನ್ ಮಾಡ್ಬೇಕಾದ್ರೆ ನಿಮಗೆ ಫಂಡ್ ಬೇಕಲ್ಲ, ಫಂಡ್ ಎಷ್ಟಿತ್ತು ನಿಮ್ಮ ಹತ್ರ ಅವಾಗ?
ಹಾಂ ಬೇಕಲ್ಲ ಫಂಡ್ ಬೇಕು. ಆವಾಗ ಅದು ಬಡ್ಡಿ ಹಣ ಅಷ್ಟೇ ಇತ್ತು ರೀ ಸರ್ ನಮ್ಮ ಕಡೆ, ಒಂದು ನಲ್ವತ್ತು ಸಾವಿರ ಏನಾರು ಇರ್ಬೇಕೇನ್ರಿ, ಅಷ್ಟಿತ್ತು ರೀ ಸರ್ ನಮ್ಮ ಕಡೆ ಬಡ್ಡಿ ಹಣ.
ಎಷ್ಟು? ಹಾ
ಅದು ನಮಗೆ ತೆಗ್ಯಾಕೂ ಬರೋದಿಲ್ಲ ಅದು ಹಣ.
ಹ್ಮ್
ಆಮೇಲೆ ಬಾಯಿ ಮುಖಾಂತರ ಹೇಳಿದರು, ಒಂದು ಪರ್ಮಿಷನ್ ಇಲ್ಲಮ್ಮ ಹಿಂಗಿದ್ದು ತೊಂದರೆ ಐತಿ ಡೆಮೊಲೇಷನ್ ಮಾಡ್ರಿ ಅಂತ ಒಂದು ಆರ್ಡರ್ ಕೊಟ್ಟರೆ ನಾವು ಮಾಡ್ಬೋದು. ಇವತ್ತು ಈ ಸಾಹೇಬ್ರು ಹೋಗ್ತಾರೆ, ನಾಳೆ ಮತ್ತೊಬ್ರು ಬರ್ತಾರೆ, ಯಾರಿಗೆ ಮ ಯಾರಿಗೆ ಕೇಳಿ ಮಾಡಿ ಅಂದ್ರೆ ನಾವು ಉತ್ತರ ಏನು ಕೊಡಬೇಕು, ನನ್ನ ಕಡೆನೂ ಸೇಫ್ ಇರ್ಬೇಕಿಲ್ರಿ.
ಹೌದು.
ಆಮೇಲೆ ನಮ್ಮ ಅಧ್ಯಕ್ಷದು ಹೋಗಾನೈತಿ ಅವ್ರಿಗೆ ಮಾಡಂತ ಹೇಳದಂತ್ರಿ ಅವರು ಡೆಮೊಲೇಷನ್, ಅವ್ರು ಎಲ್ಲಿಂದ ಮಾಡ್ಬೇಕು ರೀ ಡೆಮೊಲೇಷನ್?
ಒಟ್ಟಾರೆ ಇದು ಮೇಲೆ ಅಧಿಕಾರಿಗಳು.
ಹಿಂಗಾಗಿ ಒಟ್ಟು ಅವ್ರದ್ದೇ ನೋಡ್ರಿ ಸರ್.
ಹಾಂ ಸರ್.
ಮೇಲ್ಛಾವಣಿ ಕುಡಿದು ಇಬ್ಬರು ಮಕ್ಕಳಿಗೆ ಸ್ವಲ್ಪ ತಲೆಗೆ ಇಂಜುರಿ ಆಗಿದೆ.
ಹಾಂ ಹಾಂ ಸರ್.
ಇದ್ರ ಬಗ್ಗೆ ನಾವು ನೋಡಿದ್ರೆ ಒಂದು ಶೌಚಾಲಯಗಳು ಯಾವೂ ಸರಿ ಇಲ್ಲ, ಭಾಳ ಹಳೆ ಬಿಲ್ಡಿಂಗ್.
ಹ್ಞೂ ಹ್ಞೂ
ನಮಗೆ ನೋಡಿ ಭಾಳ ಭಾಳ ಇದಾಯಿತು.
ಹಾಂ ಸರ್.
ಅದರಿಂದ ಏನದೇ ನಾವು ಅದನ್ನು ಮೇಯರ್ ಸಾಹೇಬ್ರ ಜೊತೆ ಕುತ್ಕೊಂಡು ಮಾತಾಡಿ ನಮ್ಮ ಉಸ್ತುವಾರಿ ಸಚಿವರಿಗೂ ಇದ್ರ ಬಗ್ಗೆ ಗಮನ ತಗೊಂಡು.
ಹ್ಞೂ ಅಂದರೆ ಇದು ಇದು ತಪ್ಪು ಯಾರ್ದು ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಏನು?
ತಪ್ಪು ಏನು, ಅಧಿಕಾರಿಗಳು ಗಮನ ಹರಿಸ್ಬೇಕಾಗಿತ್ತು ಸರ್ ಮೊದ್ಲಿಂದ.
ಹ್ಮ್ ಹ್ಮ್
ಯಾರು ಗಮನ ಹರಿಸಿಲ್ಲ. ಹಳೆ ಬಿಲ್ಡಿಂಗ್, ಇದ್ರ ಮೇಲೆ ಹೆಂಗ್ ತಿಂಡಿ ಪಾಠ ಮಾಡ್ತಿದ್ರು ಅದಂತೂ ಗೊತ್ತಿಲ್ಲ.
ಹ್ಮ್
ನೋಡಿ ನಮ್ಗೆ ಒಂಥರ ಮುಜುಗರ ಆಯ್ತು. ಇದ್ರ ಬಗ್ಗೆ ಏನದೇ ನಮ್ಮ ನಮ್ಮ ಉಸ್ತುವಾರಿ ಸಚಿವರು ಗಮನಕ್ಕೆ ತಂದು ಸಂಬಂಧಪಟ್ಟ ಸಚಿವರಿಗೂ ನಾವು ಗಮನ
ಹ್ಮ್ ಅಲ್ಲ, ಅಧಿಕಾರಿಗಳ ಮೇಲೆ ಮತ್ತು ಇಲ್ಲಿ ಯಾರು ಅದಕ್ಕೆ ಸಂಬಂಧಪಟ್ಟಂತವ್ರ ಮೇಲೆ ಆಕ್ಷನ್ ಆಗುತ್ತ?
ಅದ್ರ ಬಗ್ಗೆ ನಾವು ವಿಚಾರ ಮಾಡ್ತೀವಿ.
ಆಕ್ಷನ್ ತಗೊಳಕ್ ನಿಮ್ಮ ತಗೋತೀರ?
ಆಕ್ಷನ್ ತಗೊಂತೀವಿ ಸರ್. ನಮ್ಮ ಮೇಯರ್ ಸಾಹೇಬ್ರು ನಾವು ಕುಂತು ಏನು ಆಕ್ಷನ್ ತಗೊಬೇಕು ಇದು ಮಾಡ್ತೀವಿ.
ಓಕೆ ಓಕೆ
ತ್ರಿವಿಕ್ರಮ್ ಶಾಲೆ.
ಸರ್, ಡಿ ಡಿ ಪಿ
ಕನ್ಯಾ ಸ್ಕೂಲ್.
एक तुमने लेटर देता हो,
ನೀವೇ ಅಲ್ಲ?
ಇಲ್ಲ ಬಿಡಿ.
ನಿಮಗೆ ಒಂದು ಲೆಟರ್ ಕೊಡ್ತೀವಿ.
ತಾವ್ಯಾರು?
ನನ್ರಿ.
B O.
ಬುಲಾರಿ ಕೊಡ್ರಿ.
ಲಾಭ.